ನಾವು ನೋಡಕ್ಕೆ ನಮ್ಮ ದುಕಾನ್.
ವೆರಿ ನೈಸ್ <laughs> ರೀ. ನೋಡ್ರಿ, ಕಮ್ here. ನೋಡಪ್ಪು, ಚೆನ್ನಾಗೈತಲ್ಲ ರೀ?
ಚಲೋ ಐತಿ.
ನೋಡ್ ಬರ್ರಿ, ಚೆನ್ನಾಗೈತಿ. ಎಷ್ಟು ಮಾಡಿದ್ರಿ?
ಸೆವೆನ್ ತರ್ಟಿ ಏಳ್ನೂರ ಹದಿಮೂರು.
ಆ ಹೌದಾ? ಇದ್ರ ಮೇಲೆ ಏಟ್ ಫಾರ್ಟಿ ಫೈವ್ ಐತಿ ನೋಡಿ, ಚೆನ್ನಾಗೈತಲ್ಲ? ಹಾ,
ಹ್ಞೂ ಹ್ಞೂ
ಈ ಥರ ಡಂಗ್ರಿ
ಹ್ಞೂ
ಮಸ್ತ್ ಐತಲ್ಲ?
ಹ್ಞೂ.
ಬಟ್ಟೆ ಚೆನ್ನಾಗೈತಿ, ಬಟ್ ಇದಕ್ಕೆ ಹಾಕೋಕ್ಕಾಗಲ್ಲ, ಮಷಿನ್ಗೆ ಹಾಕಬಾರ್ದು, ವೈಟ್ ವೈಟ್ ಆಗಿಬಿಡ್ತೈತಿ ಮಷಿನ್ಗೆ ಹಾಕಿದ್ರೆ. ಈಗ ಸುಮ್ಮನೆ ಏನು ಇದಾಗ್ತೈತೆ ಅಂತಂದು ಹೇಳಿ. Very nice. Hey all, ಹೇಗಿದ್ದೀರಾ ಎಲ್ಲ? ಮತ್ತು ಡೈಲಿ ಲಾಗ್ಗೆ ನಿಮಗೆಲ್ರಿಗೂ welcome ಮಾಡ್ತಾ ಇವತ್ತಿನ ಡೈಲಿ ಲಾಗ್ ಸ್ಟಾರ್ಟ್ ಮಾಡೋಣ. ಅಡುಗೆ ಇವಾಗ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಏನು ಅಡುಗೆ ಮಾಡ್ತೀನಿ, ಹೇಗಿರುತ್ತೆ ಈವ್ನಿಂಗ್ ನಂದು ರೊಟೀನು? ಒಂದೊಂದು ಟೈಮ್ ಮಾತ್ರ ಇದಿರುತ್ತೆ, ಎವ್ರಿ ಟೈಮ್ ಇರಲ್ಲ. ಇಲ್ಲ ಅಂತ ಹೇಳಿದರೆ ನಾನು ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತೀನಿ. ನೈಟ್ ಮಾಡೋದು ತುಂಬ ಕಡಿಮೆ ಅಂತ ಹೇಳ್ಬೋದು. ಯಾವಾಗಲಾದರೂ ಒಂದು ಟೈಮ್ ಮಾತ್ರ ನೈಟ್ ಅಡುಗೆ ಮಾಡಿರ್ತೀನಿ. ಮಧ್ಯಾಹ್ನ ಏನಾದರೂ ಸಿಂಪಲ್ಲಾಗಿ ಮಾಡಿದಾಗ ಜಾಸ್ತಿ ಹೊಟ್ಟೆ ಹಸಿವಾಗ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ನೈಟ್ ನಮ್ಮದು ಬೇಸಿಕ್ ಫುಡ್ ಏನಿದೆ ಅದನ್ನು ಮಾಡ್ತೀನಿ ಎಲ್ಲನೂ ಅಂತ ಹೇಳ್ಬೋದು. ಇಲ್ಲಿ ಸ್ವಲ್ಪ ಮೊದಲು ಕಿಚನಿಗೆ ಬಂದ ತಕ್ಷಣ ಜಾಸ್ತಿ ಪಾತ್ರೆಗಳಿತ್ತು, ಎಲ್ಲ ವಾಶ್ ಮಾಡ್ಕೊಂಡು ಬಿಡೋಣ, ಇಲ್ಲ ಅಂದರೆ ಒಂಥರ ಏನೋ ಚೆನ್ನಾಗಿರಲ್ಲ ಅಡುಗೆ ಮಾಡ್ಕೊಳ್ಳೋಕ್ಕೆ ಅಂತ ಬೇಗ ಬೇಗ ಎಲ್ಲನೂ ಫಸ್ಟು ಪಾತ್ರೆಯನ್ನೆಲ್ಲ ತೊಳೆದು ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಪಾತ್ರೆ ತೊಳಿತಾ ಇದ್ದೀನಿ ಇಲ್ಲಿ. ಇದಿದ್ದರೆ ಒಂಥರ ಅಡುಗೆ ಮಾಡೋಕ್ಕೇ ಮನಸ್ಸಾಗಲ್ಲ ಅಂತ ಹೇಳ್ಬೋದು. ಜಾಸ್ತಿ ಇರುತ್ತೆ, ಇದೊಂದು ದೊಡ್ಡ ಟಾಸ್ಕ್ ಅಂತ ಅನ್ನಿಸ್ಬಿಡತ್ತೆ ಪಾತ್ರೆ ತೊಳೆಯೋದು. ಏನಪ್ಪ ಇದು ಇದನ್ನ ಇದು ಕ್ಲೀನ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಎಲ್ಲ ಕೆಲಸನೂ ಲೇಟ್ ಆಗಿಬಿಡತ್ತೆ. ಇವತ್ತೇನು ಕ್ಲೀನ್ ಮಾಡೋಕ್ಕಾಗಿಲ್ಲ ಇದನ್ನೆಲ್ಲ, ಇಲ್ಲ ಅಂತಂದರೆ ಈವ್ನಿಂಗು ಟೀ ಕುಡಿದ ತಕ್ಷಣ ಎಲ್ಲ ಪಾತ್ರೆ ತೊಳೆದು ಹಾಕಿರ್ತೀನಿ. ಬಟ್ ಇವತ್ತು ಹಾಗಾಗಿಲ್ಲ, ಅದಕ್ಕೋಸ್ಕರ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಹಾಕಿದೆ. ಇದನ್ನೆಲ್ಲ ಜೋಡಿಸ್ಕೊಳ್ಳೋಣ, ಜೋಡಿಸ್ಕೊಂಡ್ಬಿಟ್ರೆ ಬೇಗ ಬೇಗ ಎಲ್ಲ ಸಿಗತ್ತೆ, ಇಲ್ಲಾಂದರೆ ಅಡುಗೆ ಮಾಡುವಾಗ ಸಿಗಲ್ಲ ಅಂತ ಹೇಳಿ ಎಲ್ಲನೂ ಸ್ಪೂನ್ಸು ಅದೆಲ್ಲನೂ ಯಾವ್ದ್ಯಾವ್ದು ಯಾವ ಯಾವ ಜಾಗಕ್ಕೆ ಹೋಗಬೇಕು ಅದನ್ನೆಲ್ಲನೂ ಜೋಡಿಸಿ ಜೋಡಿಸಿ ಎತ್ತಿಡ್ತಾ ಇದ್ದೀನಿ ಇಲ್ಲಿ. ಅದೇ ನೋಡಿದ್ರಲ್ಲ ಡ್ರೆಸ್ಸು ಹೇಗಿದೆ ಅಂತ ಕಮೆಂಟ್ ಮಾಡಿ. ಎದುಗೆ ತರಿಸಿರೋದು, ಯಾಕೆಂದರೆ ಊರಿಗೆ ಹೋಗ್ತಾ ಇದ್ದೀವಿ, ನೈನ್ತ್ ಹೋಗ್ತಾ ಇದ್ದೀವಿ ಊರಿಗೆ. ಇವನಿಗೆ ಅಕ್ಟೋಬರ್ ಹಾಲಿಡೇ ಸ್ಟಾರ್ಟ್ ಆಯ್ತಲ್ವ, ಅದಕ್ಕೋಸ್ಕರ ಸ್ಟಾರ್ಟ್ ಆಗೋದಕ್ಕೆ ಊರಿಗೆ ಹೋಗಿ ಬರೋಣ ಒಂದು ಟೆನ್ ಡೇಸು ಅಂತ ಹೇಳಿ ಊರಿಗೆ ಹೋಗ್ತಾ ಇದ್ದೀವಿ. ಹೋಗಿ ಒಂದು ಟೆನ್ ಡೇಸ್ ಅಲ್ಲಿ ಇದ್ದು ಬರೋಣ ಅಂತ ಹೇಳಿ. ಯಾಕಂದರೆ ನನಗೆ ಡೆಲ್ವರಿ ಆದ ತಕ್ಷಣ ಮಗುನ ಕರ್ಕೊಂಡು ಬ್ಯಾಂಗ್ಳೂರಿಗೆ ಬಂದುಬಿಟ್ಟೆ. ಅವ್ನ ಸ್ಕೂಲ್ ಸ್ಟಾರ್ಟ್ ಆಗ್ತಿತ್ತಲ್ಲ ಶ್ರೇಯಾಂಕಂದು, ಅದಕ್ಕೋಸ್ಕರ ಇಲ್ಲಿಗೇ ಬಂದ್ವಿ. ಅಲ್ಲಿ ಹೋಗೋ ಪದ್ಧತಿ, ಅದಕ್ಕೋಸ್ಕರ ಈ ಟೈಮು ಅಮ್ಮ ಮನೆಗೇನು ಹೋಗ್ತಾ ಇಲ್ಲ, ಅಲ್ಲಿ ಹೋಗಬೇಕು. ಅದಕ್ಕೆ ಇವಾಗ ರಜೆ ಕೊಟ್ಟಿದೆಯಲ್ಲ, ಇವಾಗಲೇ ರಜೆ ಕೊಟ್ಟಾಗಲೇ ಹೋಗೋದು ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀವಿ. ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲನೂ ಪಾತ್ರೆಗಳನ್ನ ಜೋಡಿಸ್ಕೊತಾ ಇದ್ನಲ್ಲ, ಇವ್ರಿಗೆ ಹೇಳಿದೆ ಸ್ವಲ್ಪ ಕಟ್ ಮಾಡಿಕೊಡ್ರಿ, ಸ್ವಲ್ಪ ಒಗ್ಗರಣೆ ಹಾಕ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಈರುಳ್ಳಿ ಹೀರೆಕಾಯಿನ ಕಟ್ ಮಾಡಿ ಕೊಟ್ಟರು. ಸ್ವಲ್ಪ ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದರು ನನಗೂ ಅಡುಗೆ ಮಾಡೋಕ್ಕೆ ಈಸಿ ಆಗತ್ತಲ್ವ. ಎಲ್ಲನೂ ನಾನೇ ಮಾಡಬೇಕಂದ್ರೆ ಫುಲ್ಲು ಲೇಟ್ ಆಗುತ್ತೆ. ಮತ್ತು ಎದುಗೂ ಆಯಿಲ್ ಮಸಾಜ್ ಮಾಡಿಬಿಟ್ಟು ತಲೆ ಸ್ನಾನ ಮಾಡಿಸ್ಬೇಕಲ್ಲ, ಅದಕ್ಕೋಸ್ಕರ ಇವರಿಗೆ ಸ್ವಲ್ಪ ಕಟ್ ಮಾಡಿಕೊಡ್ರಿ ಹೀರೆಕಾಯಿನ ಅಂತ ಹೇಳಿದೆ, ಕಟ್ ಮಾಡಿಕೊಟ್ಟಿದ್ದಾರೆ. ಇವಾಗ ಇದನ್ನು ಒಗ್ಗರಣೆ ಹಾಕಿಬಿಟ್ಟು ರೊಟ್ಟಿ ಮಾಡೋಣ, ಮತ್ತು ಮಜ್ಜಿಗೆ ಸಾರು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಯಾವಾಗಲೂ ಮಾಡ್ದಂಗೆ ಬೇಡ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಈವ್ನಿಂಗು ಈ ಥರ ಟಾಸ್ಕೆಲ್ಲ ಕಂಪ್ಲೀಟ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇವನಿಗೂ ಸ್ನಾನ ಮಾಡಿಸ್ಬೇಕು, ಅಡುಗೆನೂ ಮಾಡಬೇಕು, ಎಲ್ಲನೂ ಒಟ್ಟಿಗೆ ಅಂತಂದರೆ ಒಂಥರ ಇರಿಟೇಟ್ ಆಗಿಬಿಡುತ್ತೆ. ಅಂದರೂ ಏನೂ ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಸರಿ ಊಟ ಮಾಡಿಲ್ಲ ಅಂತ ಅಂದರೆ ನೈಟ್ ಆದರೂ ಮಾಡಲೇಬೇಕಲ್ವ, ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಪಾತ್ರೆ ತೊಳೆದು ಜೋಡಿಸ್ಕೊಂಡು ಒಂದೊಂದೇ ಅಡುಗೆ ಮಾಡ್ಕೊಳ್ಳೋಣ ಅಂತ.
ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಮತ್ತು ಇವನು ಮಧ್ಯದಲ್ಲಿ ಫುಲ್ಲು ಅಳ್ತಾ ಇರ್ತಾನೆ, ಮಧ್ಯದಲ್ಲಿ ಹೋಗಿ ಹೋಗಿ ಇವನಿಗೂ ಸಮಾಧಾನ ಮಾಡಿ ಬರಬೇಕಲ್ವ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿನೂ ಬೇಕಲ್ವ, ಬೆಳ್ಳುಳ್ಳಿನೂ ಅದನ್ನೆಲ್ಲ ಅದ್ರದ್ದೆಲ್ಲ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಇದು ಮಾಡಿಟ್ಕೊಂಡಿದ್ದೀನಿ. ಈ ಎಲೆ ಏನು ನೋಡ್ತಾ ಇದ್ದೀರಲ್ಲ, ಇದು ರೈಸಲ್ಲಿ ಹಾಕಿ ಮಾಡಬೇಕು. ತುಂಬ ಚೆನ್ನಾಗಿ ಒಂಥರ ಬಾಸುಮತಿ ರೈಸ್ ಮಾಡಿದಾಗ ಹೆಂಗೆ ಸ್ಮೆಲ್ ಬರುತ್ತೆ ಹಂಗೆ ಸ್ಮೆಲ್ ಬರುತ್ತೆ. ಬಿಗ್ ಬಾಸ್ಕೆಟಲ್ಲಿ ತರಿಸಿದ್ದೆ, ಇದು ನಾರ್ಮಲ್ ಇದರಲ್ಲಿ ಶಾಪಲ್ಲಿ ಸಿಗಲ್ಲ. ನಿಮ್ಗೆ ಬೇಕಿದ್ದರೆ ಯೂಸ್ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ ರೈಸ್ದು. ಶುಂಠಿನೂ ಕೂಡ ಇಲ್ಲಿ ಜಜ್ಜಿ ಒಂಥರ ಮಜ್ಜಿಗೆ ಸಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಜಜ್ಜಿನೂ ಇಟ್ಕೋತಾ ಇದ್ದೀನಿ, ಯಾಕಂದರೆ ಬೇಕಲ್ವ, ಅದಕ್ಕೆ ಸ್ವಲ್ಪ ಎಲ್ಲನೂ ಹಾಗೆ ಹಾಕೋಣ, ಮಿಕ್ಸಿ ಮಾಡಿಬಿಟ್ಟು ಹಾಕಿಲ್ಲ, ಪೇಸ್ಟ್ ಮಾಡಿ. ಕರಿಬೇವು ಎತ್ತಿ ಎತ್ತಿಟ್ಕೊತಾ ಇದ್ದೀನಿ. ಬಿಗ್ ಬಾಸ್ಕೆಟಲ್ಲೇ ತರಿಸಿದ್ದೆ, ಸ್ವಲ್ಪ ಬಿಗ್ ಬಾಸ್ಕೆಟಿಂದ ತರಿಸಿದ ತರಕಾರಿ, ಸ್ವಲ್ಪ ಊರಿಂದ ತಂದಿದ್ದ ತರಕಾರಿ ಎಲ್ಲನೂ. ಅದೇನಿದೆಯಲ್ಲ ಲಾಸ್ಟ್ ಟೈಮು ಆರ್ಗನೈಸ್ ಮಾಡಿದ್ದು ಸಿಕ್ಸ್ದು ಈ ಥರ ಚಿಕ್ಕ ಚಿಕ್ಕ ಬಾಕ್ಸ್ದು ಒಂದು ಆರ್ಗನೈಸರು ಮೀಶೋನಲ್ಲಿ ತರಿಸಿದ್ದು. ಅದೊಂದು ಎತ್ಕೊಂಡ್ಬಿಟ್ರೆ ಅದರಲ್ಲೆಲ್ಲ ಸಿಗುತ್ತೆ, ಬೇಗ ಬೇಗ ಎಲ್ಲ ಬಾಕ್ಸ್ನೂ ತೆಗಿಯೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮಿಕ್ಕಿತ್ತು, ಅದನ್ನು ಕೂಡ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಪಲ್ಯಾಗೆಲ್ಲ ಬಂದುಬಿಟ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿರ್ತೀನಿ, ಅದನ್ನು ಹಾಕ್ತೀನಿ. ಇದು ಮಜ್ಜಿಗೆ ಏನು ಮಾಡ್ತಾಯಿದ್ದೀನಲ್ಲ ಅದಕ್ಕೋಸ್ಕರ ಬೇಕು ಅಂತ ಅದಕ್ಕೆ ಕಟ್ ಮಾಡಿಕೊಂಡೆ. ಸ್ವಲ್ಪ ಉದ್ದ ಉದ್ದನೇ ಕಟ್ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆದು ಮಸಾಲ ಮಜ್ಜಿಗೆ ಮಾಡೋಣ ಅಂತ ಹೇಳಿ ಸ್ವಲ್ಪ ಒಣ ಮೆಣಸಿನ್ಕಾಯಿನೂ ಒಗ್ಗರಣೆಗೆ ಹಾಕೋಣ ಅಂತ ಅದನ್ನು ಕೂಡ ಎತ್ತಿಟ್ಕೊತಾ ಇದ್ದೀನಿ. ಸೊ ಇವಾಗ ಪಲ್ಯ ಮಾಡೋಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಕಡಾಯಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವು ಎಲ್ಲನೂ ಸೇರಿಸ್ಕೊಂಡ್ಬಿಟ್ಟು ಸಾಫ್ಟ್ ಆಗೋವರೆಗೂ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಅದರಲ್ಲಿರೋ ಸ್ವಲ್ಪ ಹಸಿ ಸ್ಮೆಲ್ಲು ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಟ್ ಮಾಡ್ಕೊಂಡಿರೋ ಹೀರೆಕಾಯಿನೂ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸೇರಿಸ್ಕೊಂಡು ಅದು ಆಯಿಲಲ್ಲಿ ಸ್ವಲ್ಪ ಹೊತ್ತು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಒಗುರೊಗುರಾಗಿರುತ್ತೆ. ಹಾಗೆ ಹಾಕಿದ ತಕ್ಷಣ ನೀರು ಹಾಕಿಬಿಟ್ರೆ. ಇಲ್ಲಿ ಈರುಳ್ಳಿನೂ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಹಾಗೆ ಅದು ಸ್ವಲ್ಪ ಬೇಯೋವರೆಗೂ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೈಸ್ಗೆ ಅಕ್ಕಿ ಅದನ್ನು ರೈಸ್ ಹಾಕಿಬಿಟ್ಟು ಕ್ಲೀ ಕ್ಲೀನ್ ಮಾಡಿ ಕುಕ್ಕರ್ಗಿಡೋಣ ಅಂತ ಹೇಳಿ ಅಷ್ಟರಲ್ಲಿ ಇದನ್ನು ಕ್ಲೀನ್ ಮಾಡೋಣ ಅಂತ ಒಂದು ಪಾತ್ರೆಗೆ ಒಂದು ಬೌಲ್ ಅಕ್ಕಿ ಹಾಕಿಬಿಟ್ಟು ಅದೇನು ಸ್ಮೆಲ್ ಬರುತ್ತಲ್ವ, ಅದು ಆ ಎಲೆನೂ ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದಾಗೋ ಅಷ್ಟೊತ್ತಿಗೆ ಅಂತಂದರೆ ಒಂದು ಕಡೆ ಪಲ್ಯ ಆಗುತ್ತೆ, ಒಂದು ಕಡೆ ಸ್ವಲ್ಪ ರೈಸ್ ಆಗುತ್ತೆ. ಇಲ್ಲ ಅಂತಂದರೆ ನಾನು ಅಡುಗೆ ಮಾಡೋವರೆಗೂ ಒಂದು ಫೈವ್ ಮಿನಿಟ್ಸಲ್ಲಿ ಅಕ್ಕಿ ನೆನೆಯುತ್ತೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ಅಕ್ಕಿನ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಮುಚ್ಚಿ ಇಡ್ತಾಯಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ಇದು ಇಲ್ಲಿ ಸ್ವಲ್ಪ ಹೀರೆಕಾಯಿ ಏನು ಹಾಕಿದ್ನಲ್ವ, ಸ್ವಲ್ಪ ಸಾಫ್ಟ್ ಆಯಿತು. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಪಲ್ಯಾಗೂ ಹಸಿಮೆಣ್ಸಿನ್ಕಾಯಿ ಪೇಸ್ಟೇ ಸೇರಿಸ್ಬಿಟ್ಟು ಮಾಡ್ತೀನಿ. ಇದು ಪಲ್ಯ ಪುಡಿ, ಇದನ್ನ ಹೇಗೆ ಮಾಡ್ತಾರೆ ಅಂತ ಯಾರಿಗಾದರೂ ಬೇಕಿದ್ದರೆ ಹೇಳಿ, ಕಮೆಂಟಲ್ಲಿ ತಿಳಿಸಿ, ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಅದರಲ್ಲಿ ಏನಿಲ್ಲ, ಹುಚ್ಚೆಳ್ಳು ಮತ್ತು ಬಿಳಿ ಎಳ್ಳು, ಒಣ ಕೊಬ್ಬರಿನ ಹುರಿದು ಪೌಡ್ರ್ ಮಾಡಿಟ್ಕೊಳ್ಳೋದು. ಇದಕ್ಕೆ ಅರಿಶಿನ, ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ತ್ರೀ ಆರ್ ಒಂದು ಫೋರ್ ಮಿನಿಟ್ಸು ಕುದಿಯೋಕ್ಕೆ ಬಿಡೋಣ. ಅದಾಯಿತು. ಮತ್ತು ಈ ಕಡೆ ಒಂದು ಇನ್ನೊಂದು ಸಣ್ಣ ಚಿಕ್ಕ ಪಾತ್ರೆಯಲ್ಲಿ ಒಗ್ಗರಣೆ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಬೇರೆ ಥರ ಮಾಡ್ತೀನಿ ಅಂತ ಅನ್ನಲ್ಲ, ರೆಗ್ಯುಲರಾಗಿ ಮಾಡೋದಕ್ಕಿಂತ ಸ್ವಲ್ಪ ಇವತ್ತು ಡಿಫ್ರೆಂಟಾಗಿ ಮಾಡೋಣ, ಒಂದೇ ಥರ ತಿಂದು ಬೇಜಾರಾಗಿದೆ ಅಂತ ಇದಕ್ಕೆ ಸಾಸಿವೆ ಜೀರಿಗೆ ಸೇರಿಸ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ ಇಲ್ಲಿ. ಮತ್ತು ಇಲ್ಲಿ ಅದೇನು ಕ್ರಷ್ ಮಾಡಿರೋದೇನಿತ್ತಲ್ಲ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆನೂ ಸೇರಿಸ್ಕೊಂಡಿದ್ದೀನಿ, ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಹಸಿ ಶುಂಠಿನೂ ಹಾಕಿದೆ. ಇಷ್ಟು ಹಾಕಿ ಆಫ್ ಮಾಡಿಬಿಟ್ಟೆ. ಯಾಕಂದರೆ ತುಂಬ ಹೊತ್ತು ಬಿಟ್ಟರೆ ಹೊತ್ತು ಬಿಡತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಬರಲ್ಲ ಟೇಸ್ಟ್ ಅಂತ ಹೇಳಿ. ರೊಟ್ಟಿ ಮಾಡ್ತೀವಲ್ವ, ಸೈಡಲ್ಲಿ ಸೌತೆಕಾಯಿ, ಮೂಲಂಗಿ, ಮೆಂತ್ಯ ಸೊಪ್ಪು ಎಲ್ಲ ತಿನ್ನೋ ರೂಢಿ ಇದೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ಮೂಲಂಗಿ ಇತ್ತು, ಮೇಲ್ಗಡೆದೆಲ್ಲ ಸ್ಕಿನ್ನೆಲ್ಲ ಪೀಲ್ ಮಾಡಿ ಎಷ್ಟು ವೈಟಾಗಿ ಕಾಣಿಸ್ತಾ ಇದೆ ಅದು. ಮತ್ತು ಈರುಳ್ಳಿನ ರೊಟ್ಟಿ ಜೊತೆ ತಿನ್ನೋಕ್ಕೆ ಅಂತ ಕಟ್ ಮಾಡಿ ಇಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೋಬೇಕಲ್ಲ ಒಂದೊಂದೇ. ಹಾಗೆ ಮೊಸರು ಪ್ಯಾಕೆಟ್ನು ಕೂಡ ಆಚೆ ಕಡೆ ಇಟ್ಟಿದ್ದೀನಿ, ಯಾಕಂದರೆ ಮಸಾಲ ಮಜ್ಜಿಗೆ ಮಾಡೋಕ್ಕೆ ಬೇಕಲ್ವ, ಅದಕ್ಕೋಸ್ಕರ. ಫ್ರಿಜ್ಜಿಂದ ಸ್ವಲ್ಪ ಹೊತ್ತು ತೆಗೆದು ಆಚೆ ಕಡೆ ಇಟ್ಟರೆ ಸ್ವಲ್ಪ ರೂಮ್ ಟೆಂಪ್ರೇಚರ್ ಬರುತ್ತೆ ಅಲ್ಲಿವರೆಗೂ ಅಂತ ಮೊದಲೇ ತೆಗೆದಿಟ್ಟಿದ್ದೆ ಅದನ್ನು. ಎರಡು ಪಾತ್ರೆ ತೊಗೊಂಡೆ, ಯಾಕಂದರೆ ಯೂಶ್ವಲಾಗಿ ಕರ್ಡ್ ಪ್ಯಾಕೆಟ್ನ ನಾನು ಈ ಥರ ಇದರಲ್ಲೇ ಸೇರಿಸ್ಕೊತೀನಿ, ಪ್ಯಾಕೆಟಿಂದ ತೆಗೆದು. ಮತ್ತು ಮಿಕ್ಕಿರೋದನ್ನು ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಅರ್ಧದಷ್ಟು ಮೊಸರನ್ನ ಹಾಕಿ ಇವಾಗ ಅದನ್ನ ಮಜ್ಜಿಗೆ ಮಾಡೋಕ್ಕೆ ಅಂತ ಹೇಳಿ ಕಡಿತಾ ಇದ್ದೀನಿ ಈ ಥರ. ಅದು ಒಗ್ಗರಣೆ ಏನು ಕೊಟ್ಟಿದ್ನಲ್ವ, ಅದು ಸ್ವಲ್ಪ ಆರಿದ ಮೇಲೆ ಸೇರಿಸ್ಬಿಟ್ಟು ಹಾಕೋಣ ಅಂತ ಅದಕ್ಕೆ ನೋಡ್ತಾ ಇದ್ದೆ, ಏನು ಇದಾಗಿದೆಯಾ, ಬಿಸಿ ಆರೋಗಿದೆಯಾ ಇಲ್ವಾ ಅಂತ. ಬಿಸಿ ಇದ್ದಾಗಲೇ ಹಾಕಿದರೆ ಎಲ್ಲ ಒಡೆದು ಹೋಗುತ್ತಲ್ಲ, ಅದಕ್ಕೋಸ್ಕರ ಇನ್ನೂ ಬಿಸಿನೇ ಇತ್ತು, ಆಮೇಲೆ ಸೇರಿಸ್ಕೊಳ್ಳೋಣ ಅಂತ ಹೇಳಿ ನೋಡಿ ಟೆಸ್ಟ್ ಮಾಡಿ ಈ ಥರ ಮಜ್ಜಿಗೆನ ರೆಡಿ ಮಾಡಿ ಪ್ಲೇನ್ ಮಜ್ಜಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅದರಲ್ಲಿ ಅರ್ಧ ಮಾತ್ರ ಮಾಡ್ತೀನಿ, ಯಾಕಂದರೆ ಮತ್ತೆ ಮಿಕ್ಕಿದರೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ, ಚೆನ್ನಾಗಾಗಲ್ಲ. ಪ್ಲೇನ್ ಮಜ್ಜಿಗೆ ಇದ್ದರೆ ಇವರು ಊಟ ಆದಮೇಲೆ ಕುಡಿತಾರೆ ಶ್ರೇಯಾಂಕ್ ಮತ್ತು ಇವರು ಅಂತ ಸ್ವಲ್ಪ ಅರ್ಧ ಅದಕ್ಕೆ ಹಾಕಿಬಿಟ್ಟು ಅರ್ಧ ಎತ್ತಿಡ್ತೀನಿ. ಇವಾಗ ಏನಾಯಿತು, ಇವ್ನು ಶ್ರೇಯಾಂಕ್ಗೆ ಸ್ವಲ್ಪ ಅದು ತರಕಾರಿ ಮಿಕ್ಕಿದ್ದು ತೆಗೆದ್ನಲ್ವ, ಅದು ಸ್ವಲ್ಪ ಕ್ಲೀನ್ ಮಾಡಿಡಪ್ಪ ಅಂತ ಮಾಡಿಸ್ತಾಯಿದ್ದೀನಿ. ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಕೆಲಸನ ಮಾಡಿಸ್ಬೇಕು. ಇವನು ನೀವೇನಾದರೂ ಮಾಡ್ಕೊಳ್ಳಿ ಅಂತ ಚೆನ್ನಾಗಿ ವಾಕಿಂಗ್ ಮಾಡ್ತಾಯಿದ್ದಾನೆ. ಎದು ನೋಡಿದ್ರಲ್ವ ಹೆಂಗೆ ನೋಡ್ಕೊಂಡು ಹೋದ ಅಂತ. ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ಅದಕ್ಕೆ, ಯಾಕಂದರೆ ಇಲ್ಲಿ ಜಾಗ ಬೇಕಲ್ವ ನನಗೆ ಇವಾಗ ನೆಕ್ಸ್ಟು ಅಡುಗೆ ಮಾಡೋಕ್ಕೆ, ಅದಕ್ಕೋಸ್ಕರ. ಆಯಿತು, ಇನ್ನೇನು ನೆಕ್ಸ್ಟು ರೈಸ್ಗಿಡೋಣ ಅಂತ ನೋಡಿ ಹೆಂಗೆ ಕಟ್ ಮಾಡಿಟ್ಟಿದ್ದೀನಿ, ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ. ಬೆಳಗ್ಗೆ ಸ್ವಲ್ಪ ಏನು ಅಂತಂದರೆ ಒಗ್ಗರಣೆ ಹಾಕಿ ಚಪಾತಿ ಹಿಟ್ಟು ಹಾಕಿ ಇವನಿಗೆ ಬಾಕ್ಸಿಗೆ ಹಾಕಿದ್ದೆ ಮೆಂತೆ ಪರೋಟನ. ಅದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅಂದರೆ ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಅಷ್ಟು ಚೆನ್ನಾಗಾಗಲ್ಲ ಹಿಟ್ಟು ಅಂತ ಹೇಳಿಬಿಟ್ಟು ಇದೊಂದು ಒಂದು ಮೂರು ಆಗತ್ತೆ ಮಾಡಿ ಇಟ್ಟರೆ ಬೆಳಗ್ಗೆ ಟೀ ಟೈಮ್ನಲ್ಲಿ ತಿನ್ನೋಕ್ಕೆ ಬರುತ್ತೆ ಅಂತ ಹೇಳಿ ಮಾಡೋಣ, ಹಾಗೆ ಫ್ರಿಜ್ಜಲ್ಲಿ ಹಿಟ್ಟಿಡೋದು ಬೇಡ ಅಂತ ಹೇಳಿಬಿಟ್ಟು ಇಲ್ಲಿ ಬೇಗ ಬೇಗ ಮಾಡಿ ಈ ಪರೋಟನೂ ಬೇಯಿಸಿ ತೆಗೆದು ಇಟ್ಕೊಳ್ಳೋಣ ಅಂತ ತೆಗೆದಿಟ್ಕೊತಾ ಇದ್ದೀನಿ. ಯಾಕಂದರೆ ಈ ಹೇಳ್ತಾರೆ ಫ್ರಿಜ್ಜಲ್ಲಿ ಚಪಾತಿ ಹಿಟ್ಟು ಮಿಕ್ಕಿದರೆ ಇಟ್ಟು ತಿಂದರೆ ಅದು ಅಷ್ಟು ಹೆಲ್ತ್ಗೆ ಒಳ್ಳೆಯದಲ್ಲ, ಇಡಬಾರ್ದು ಅಂತ. ಅದಕ್ಕೋಸ್ಕರ ಅಂದರೆ ಈ ಥರ ಮಾಡಿ ಇಟ್ಟು ನೆಕ್ಸ್ಟ್ ಡೇ ತಿಂದರೆ ನಡೆಯತ್ತಂತೆ. ಅದು ಹಿಟ್ಟಿಟ್ಟು ಬಿಸಿದು ಮಾಡ್ಕೊಂಡು ತಿಂತೀವಿ ಅನ್ನೋ ಕಾನ್ಸೆಪ್ಟೇ ರಾಂಗ್ ಅದು ಅಂತ ಹೇಳಿದ್ದಕ್ಕೆ ಅದಕ್ಕೆ ಇದೊಂದು ಮೂರಿತ್ತಲ್ವ, ಹಿಟ್ಟೇನು ಕೆಡಿಸೋದು, ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ ಯಾವುದನ್ನು. ಎಲ್ಲ ಯಾವ್ದು ಕಡಿಮೆ ಇದೆ, ಎಲ್ಲ ಗ್ರಾಸರೀಸ್ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಬೇಡ ಅಂತ ಒಂದು ಹಂಚು ಕಾಯಕ್ಕಿಟ್ಟು ಇಲ್ಲಿ ಬೇಗ ಬೇಗ ಮೂರು ಪರೋಟ ಆಯಿತು ಮೆಂತ್ಯ ಪರೋಟ. ಅದನ್ನು ಬೇಯಿಸ್ಕೊಂಡು ಎತ್ತಿಟ್ಕೊಳ್ಳೋಣ, ಬೆಳಗ್ಗೆ ಇಲ್ಲ ನಾಳೆ ಮಧ್ಯಾಹ್ನಕ್ಕಾದರೂ ತಿನ್ನೋಕ್ಕೆ ಬರುತ್ತೆ ಅಂತ ನಾನು ಇವಾಗ ಅದನ್ನ ಲಟ್ಟಿಸ್ಬಿಟ್ಟು ಹಿಟ್ಟು ರೆಡಿ ಮಾಡಿಕೊಂಡು ಈ ಒಂದು ಕಡೆ ಏನು ತವಾ ಇದೆಯಲ್ಲ ಕಾಯಕ್ಕಿಟ್ಟು ಇಲ್ಲಿ ಅದನ್ನೆಲ್ಲ ಬೇಯಿಸ್ಕೋತಾ ಇದ್ದೀನಿ ಇಲ್ಲಿ.
ರೈಸ್ಗೆ ಇಟ್ಕೊಳ್ಳೋಣ ಅಂತ ರೈಸ್ ಮಾಡೋಕ್ಕೆ ಕುಕ್ಕರ್ಗೆ ಅದನ್ನ ಪಾತ್ರೆ ಹಾಕ್ತಾಯಿದ್ದೀನಿ. ಅಂದರೆ ರೈಸ್ ಆಗಿಬಿಡತ್ತೆ ಅಂತ. ಇನ್ನೊಂದು ಕಡೆ ಈ ಕಡೆ ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವಾಗೆಲ್ಲ ಅಡುಗೆ ಆಯ್ತಲ್ವ, ರೊಟ್ಟಿ ಒಂದೇ ಮಾಡೋದಿದೆ, ಸ್ವಲ್ಪ ಲೇಟಾಗಿ ಮಾಡೋಣ, ಬಿಸಿ ಬಿಸಿ ತಿಂತಾರೆ ಇವರು ಅಂತ ಹೇಳಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಇವನಿಗೆ ಆಯಿಲ್ ಮಸಾಜ್ ಮಾಡಬೇಕಲ್ವ, ಅದಕ್ಕೋಸ್ಕರ ನಾವು ಚಿಕ್ಕ ಮಕ್ಕಳಿಗೆ ತಲೆ ಸ್ನಾನ ಮಾಡಿಸುವಾಗ ಎಣ್ಣೆನ ಸ್ವಲ್ಪ ಈ ಥರ ಬಿಸಿ ಮಾಡಿ ಅವರಿಗೆ ಮೈಗೆಲ್ಲ ಮಸಾಜ್ ಮಾಡೋದು ಮತ್ತು ತಲೆ ಮೇಲೆಲ್ಲ ಹಾಕಿ ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ತಲೆ ಸ್ನಾನ ಮಾಡಿಸ್ತೀವಿ. ಅದಕ್ಕೋಸ್ಕರ ಎಣ್ಣೆನ ಕಾಯಿಸ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಇವನಿಗೆ ತಲೆ ಸ್ನಾನ ಮಾಡಿ ಬಂದು ಮತ್ತೆ ನೋಡ್ತೀನಿ. ಇದಕ್ಕೆ ಮಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಆರು ಆರಿತ್ತು ಸ್ವಲ್ಪ, ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟು ರೈಸ್ಗೆ ಹಾಕ್ಕೊಂಡು ತಿನ್ನೋಕ್ಕೆ ಸ್ವಲ್ಪ ಪ್ಲೇನ್ ಮಜ್ಜಿಗೆನ ಎತ್ತಿಡ್ತಾ ಇದ್ದೀನಿ.
ಇವನು ನಾನು ಅಡುಗೆ ಮಾಡ್ತಾಯಿದ್ರೆ ತುಂಬ ಅಳ್ತಾ ಇದ್ದ.
ನಾನಿಲ್ಲಿ
ಇವನ್ನ ಇರಿಸ್ಕೊಂಡು ಅಡುಗೆ ಮಾಡೋದು ತುಂಬ ಕಷ್ಟ. ಬಟ್ಟೆ ಎಲ್ಲ ಒಣಗಿತ್ತು, ಎಲ್ಲ ಫೋಲ್ಡ್ ಮಾಡಿಟ್ಟಿದ್ದಾನೆ ಶ್ರೇಯಾಂಕ್. ನೆಕ್ಸ್ಟ್ ಇವಾಗ ಅವನಿಗೆ ಸ್ನಾನ ಮಾಡಿಸ್ಬೇಕು.
ಅವನಿಗೆ ತಲೆ ಸ್ನಾನ ಮಾಡಿಸ್ಬಿಟ್ಟು ಎಣ್ಣೆ ಮಸಾಜ್ ಮಾಡಿ ಮಲಗಿಸಿ ಬಂದೆ. ಸ್ವಲ್ಪ ಜಾಸ್ತಿ ಹಠ ಮಾಡ್ತಾಯಿದ್ದ. ಅವನ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ಅಂತಂದರೆ ನೈನ್ ಓ ಕ್ಲಾಕ್ ಆಗಿಬಿಡ್ತು. ಅವನ್ನ ಮಲಗಿಸಿ ನಾನು ಬರಬೇಕು ಅಂತ ಅಂದರೆ ಅದಕ್ಕೆ ಇವಾಗ ಒಂಬತ್ತು ಗಂಟೆಗೆ ರೊಟ್ಟಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ಚಿಕ್ಕ ಒಂದು ಪಾತ್ರೆಯಲ್ಲಿ ಬಿಸಿ ನೀರಿಗೆ ಇಟ್ಕೊತಾ ಇದ್ದೀನಿ. ಪಕ್ಕದಲ್ಲಿ ರೊಟ್ಟಿ ಮಾಡೋ ತವಾ ಇಟ್ಕೊತಾ ಇದ್ದೀನಿ. ರೊಟ್ಟಿ ಮಾಡೋ ತವಾ ಬೇರೆಯೇ ಇರುತ್ತೆ, ಎಲ್ಲ ತವಾನಲ್ಲಿಯೂ ರೊಟ್ಟಿ ಬರಲ್ಲ. ಚಪಾತಿಗೆ ಬೇರೆ, ದೋಸೆಗೆ ಬೇರೆ, ರೊಟ್ಟಿಗೆ ಬೇರೆ, ಈ ಥರ ಮೂರು ನಾಲ್ಕು ತವಾಗಳನ್ನ ನಾನು ಯೂಸ್ ಮಾಡ್ತೀನಿ. ಇವಾಗ ರೊಟ್ಟಿ ಮಾಡೋಕ್ಕೆ ಜೋಳದ ಹಿಟ್ಟನ್ನ ಜರಡಿ ಹಿಡ್ಕೋತಾ ಇದ್ದೀನಿ ಇಲ್ಲಿ.
ಸ್ವಲ್ಪ ಮಾಡ್ತೀನಿ, ಯಾಕೆ ಅಂತ ಅಂದರೆ ಜಾಸ್ತಿ ಮಾಡಿದರೆ ನೆಕ್ಸ್ಟ್ ಡೇ ಉಳಿದ್ರೆ ಚೆನ್ನಾಗಿ ಅನಿಸಲ್ಲ ತಿನ್ನೋಕ್ಕೆ. ಬಿಸಿದು ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಒಂದು ಫೈವ್ ಆರ್ ಸಿಕ್ಸ್ ಚಿಕ್ಕ ಚಿಕ್ಕದು ಮಾಡ್ತೀನಿ. ಜಾಸ್ತಿ ಮಾಡಿದರೆ ಮತ್ತೆ ಕೆಡ್ಸೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಜೋಳದ ಹಿಟ್ಟು ಊರಿಂದ ತರೋದ್ರಿಂದ ತುಂಬ ಕಷ್ಟ, ಇಲ್ಲಿ ಸಿಗಲ್ಲ. ಮತ್ತು ಜೋಳನೂ ಅಷ್ಟು ಚೆನ್ನಾಗಿರೋದು ಸಿಗಲ್ಲ. ಮತ್ತು ಅದನ್ನ ಹಿಟ್ಟು ಮಾಡಿಸ್ಬೇಕಂತಂದರೂ ಇಲ್ಲೆಲ್ಲ ಮಿಲ್ಗಳು ಆ ಥರ ಹಿಟ್ಟನ್ನು ಮಾಡಲ್ಲ ಅಂತ ಹೇಳಿ. ನೀರು ಬಿಸಿಯಾಗಿತ್ತು, ನೀರನ್ನ ಹಾಕಿ ಒಂಥರ ಅದನ್ನು ಸ್ವಲ್ಪ ಜಿಗಿಟೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಬಿಸಿ ನೀರು ಹಾಕಿ ಕಾಯಿಸ್ಕೋಬೇಕು. ಒಂದೊಂದು ಹಿಟ್ಟು ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಂಡ್ರೂ ಬರುತ್ತೆ, ಬಟ್ ಈ ಹಿಟ್ಟು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡೇ ಕಲಿಸ್ಕೋಬೇಕು. ಅದಕ್ಕೋಸ್ಕರ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಇಲ್ಲಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ ಅಂತ. ಚೆನ್ನಾಗಿ ಭಾರ ಹಾಕಿ ನೀಟಾಗಿ ಒಂದು ಲಮ್ಸ್ ಇಲ್ದಿರೋ ಥರ ನೀಟಾಗಿ ಹಿಟ್ಟನ್ನ ಈ ಥರ ಕಲಿಸ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಡ್ರೆ ರೊಟ್ಟಿ ಮಾಡೋಕ್ಕೆ ಚೆನ್ನಾಗಿ. ಇಲ್ಲಿ ಒಂದೊಂದೇ ರೊಟ್ಟಿ ಮಾಡಿ ಬೇಗ ಬೇಗ ಬೇಯಿಸ್ಬಿಟ್ಟು ತೆಗಿಯೋಣ. ಹಾಗೆ ಇವರು ಕೂಡ ಹೇಳ್ತಾ ಇದ್ದೆ ಬೇಗ ಬಂದು ಊಟ ಮಾಡ್ಕೊಳ್ರಿ ಅಂತ. ಯಾಕೆ ಅಂತ ಅಂದರೆ ಯದುವೀರ್ ಮಲಗಿದ್ನಲ್ವ, ಅವನಿದ್ರೆ ಯಾರಿಗೂ ಊಟನೂ ಮಾಡಿಸ್ಕೊಡಲ್ಲ, ಒಬ್ರು ಯಾರಾದರೂ ಎತ್ಕೋಬೇಕಾಗಿರತ್ತೆ, ಮತ್ತು ಅಳ್ತಾ ಇರ್ತಾನೆ. ಮತ್ತು ನಾನು ರೊಟ್ಟಿ ಮಾಡೋದನ್ನು ಬಿಟ್ಟು ಹೋಗಬೇಕಾಗಿರತ್ತೆ. ಇದು ಬಿಟ್ಟು ಬಿಟ್ಟು ರೊಟ್ಟಿ ಮಾಡಿದರೆ ಚೆನ್ನಾಗಿ ಬರಲ್ಲ, ರೊಟ್ಟಿ ಅಷ್ಟು ಹಿಟ್ಟೆಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೆ ಬೇಗ ಬಂದು ಊಟ ಮಾಡ್ಕೊಳ್ರಿ ಅಂತ. ಎಲ್ಲನೂ ನೀಟಾಗಿ ರೊಟ್ಟಿನ ಬೇಯಿಸಿ ಒಂದೊಂದೇ ಬೇಯಿಸ್ಕೊಳ್ತಾ ಈ ಕಡೆ ರೊಟ್ಟಿ ಮಾಡ್ತಾ ಅವ್ರನ್ನೂ ಊಟಕ್ಕೆ ಕರಿತಾ ಇದ್ದೆ ಇಲ್ಲಿ. ಅದಕ್ಕೆ ಶ್ರೇಯಾಂಕಗೂ ಊಟ ಮಾಡಪ್ಪ ಬೇಗ ಅಂತ ಹೇಳಿದೆ, ಅವನು ಕೂಡ ಊಟಕ್ಕೆ ಬಂದ. ಅವನಿಗೂ ಏನೇನೆಲ್ಲ ರೆಡಿ ಮಾಡಿಟ್ಟಿದ್ನಲ್ಲ ಎಲ್ಲ ನೀನೇ ಹಚ್ಕೋ, ಬಿಸಿ ರೊಟ್ಟಿ ಹಾಕ್ತೀನಿ, ರೊಟ್ಟಿ ಮೇಲೆ ತುಪ್ಪನೂ ಹಾಕ್ತೀನಿ, ತುಪ್ಪನೂ ತಿನ್ನು, ಹೆಲ್ತಿಗೆ ತುಂಬ ಒಳ್ಳೆಯದು ತುಪ್ಪ ಅಂತ ಹೇಳ್ತಾ ಇದ್ದೆ. ಅವ್ನು ತಿನ್ನೋದೇ ಇಲ್ಲ, ನಾನೇ ಎಲ್ಲನೂ ಫೋರ್ಸ್ ಮಾಡಿ ಮಾಡಿ ಹಾಕಬೇಕು. ಇವ್ರಿಗೂ ಹೇಳ್ತಾ ಇದ್ದೆ ಬೇಗ ಬೇಗ ಊಟ ಮಾಡಿರಿ ಅಂತ. ಫಸ್ಟು ಅವನಿಗೆ ಶ್ರೇಯಾಂಕ ಕೊಡ್ತಾಯಿದ್ದೆ, ಯಾಕಂದ್ರೆ ತುಂಬ ಲೇಟ್ ಮಾಡ್ತಾನೆ ತಿನ್ನೋದಕ್ಕೋಸ್ಕರ. ಅದಕ್ಕೆ ಫಸ್ಟ್ ಅವನಿಗೆ ಕೊಟ್ಬಿಟ್ಟು ಆಮೇಲೆ ಇವ್ರಿಗೆ ಕೊಡೋಣ ಅಂತ ಅವರೆಲ್ಲ ಮಾಡಿಟ್ಟಿರೋ ಪಲ್ಯ, ಹೆಚ್ಚಿಟ್ಟಿರೋ ಮೂಲಂಗಿ, ಈರುಳ್ಳಿ ಎಲ್ಲನೂ ಹಾಕ್ಕೋತಾಯಿದ್ರು. ಹಾಗೆ ಸ್ವಲ್ಪ ಊರಿಂದ ತಂದಿರೋದು ಹಸಿ ಶೇಂಗಾನ ಕುಕ್ಕರಲ್ಲಿ ಉಪ್ಪು ಹಾಕಿ ಬೇಯಿಸಿದ್ದೆ. ಇವನಿಗೆ ತುಂಬ ಇಷ್ಟ, ಹಾಗೆ ತಿಂತೀನಿ ಅಂದ. ಇಲ್ಲ, ನೀ ರೊಟ್ಟಿ ಜೊತೆ ತಿಂದರೆ ಮಾತ್ರ ನಾನು ಬೇಯಿಸ್ಕೊಡ್ತೀನಿ, ಇಲ್ಲಾಂದರೆ ಬೇಯಿಸ್ಕೊಡಲ್ಲ ಅಂತ ಹೇಳಿದೆ. ಅದನ್ನು ಬೇಯಿಸಿದ್ದೆ, ಅದನ್ನು ಕೂಡ ಅವ್ನು ಹಾಕ್ಕೊಂಡು ಅದ್ರ ಜೊತೆ ತಿಂತೀನಿ ಅಂತ ಅದನ್ನು ಹಾಕ್ಕೋತಾ ಇದ್ದ. ಸ್ವಲ್ಪ ಜಾಸ್ತಿ ಎಲ್ಲ ತುಪ್ಪ ನಾವು ಯೂಸ್ ಮಾಡೋದ್ರಿಂದ ಊರಿಂದ ತಂದಿರೋ ತುಪ್ಪನೇ ಜಾಸ್ತಿ ಯೂಸ್ ಮಾಡ್ತೀವಿ. ತುಪ್ಪ ಹಾಕ್ಕೊಂಡು ತಿಂದರೆ ನಾವೆಷ್ಟೇ ಊಟ ಮಾಡಿದರೂ ಬೇಗ ಡೈಜೆಷನ್ ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಮಗೆ ವಯಸ್ಸಾಗ್ತಿದ್ದಂಗೆ ಕೀಲು ನೋವು ಅಂತ ಏನು ಹೇಳ್ತಾರಲ್ಲ, ಅದು ಬರಲ್ಲ. ಅದು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟು, ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಎವ್ರಿ ಡೇ ಒಂದು ಸ್ಪೂನಾದರೂ ತುಪ್ಪ ನಾನು ಊಟ ಮಾಡೋ ನನ್ನ ಡಯಟಲ್ಲಿ ಇದ್ದೇ ಇರುತ್ತೆ. ಅವನಿಗೂ ತಿನ್ನಿಸ್ತೀನಿ, ಇವ್ರು ಕೂಡ ತಿಂತಾರೆ. ಪ್ರತಿಯೊಂದು ರೊಟ್ಟಿನಲ್ಲೂ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾರೆ ಅಂತ ಹೇಳ್ಬೋದು. ಇವ್ರಿಗೂ ಅಷ್ಟೇ ರೊಟ್ಟಿ, ಈ ಥರ ರೈಸು, ಸಾಂಬಾರು ಈ ಥರ ಊಟನೇ ಇಷ್ಟ ಆಗತ್ತೆ. ಬೇರೆ ಥರ ಊಟನೇ ಇಷ್ಟಪಡಲ್ಲ, ಮನೆ ಊಟನೇ ಇಷ್ಟಪಡೋದ್ರಿಂದ ಜಾಸ್ತಿ ನಾವು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು ಪ್ರಿಫರ್ ಮಾಡ್ತೀವಿ. ಹೊರಗಡೆನೂ ತಿಂತೀವಿ, ಬಟ್ ಜಾಸ್ತಿ ಮನೆಯಲ್ಲಿ ಪ್ಲ್ಯಾನ್ ಮಾಡಿ ಅಡುಗೆ ಮಾಡೋದೇ ಜಾಸ್ತಿ. ಯಾಕಂದರೆ ನಮಗೆ ಮುದ್ದೆ ಅದು ಎಲ್ಲ ಅಷ್ಟೊಂದು ಸರಿ ಹೋಗಲ್ಲ. ನಮ್ಮ ಬೇಸಿಕ್ ಫುಡ್ ಇದಾಗಿರೋದ್ರಿಂದ ಇದನ್ನೇ ತಿಂತೀವಿ. ಮುದ್ದೆನೂ ಮಾಡ್ತೀನಿ, ಮಾಡಲ್ಲ ಅಂತ ಹೇಳಲ್ಲ, ಒಂದೊಂದು ಟೈಮ್ ಮಾಡಿ ಅದನ್ನು ಕೂಡ ತಿಂತೀವಿ. ಇವ್ರಿಗೂ ಇದೇ ಇಷ್ಟ ಆಗಿರೋದ್ರಿಂದ ಇದನ್ನೇ ತಿಂತೀವಿ. ನಮಗೂ ಇದೇ ರೂಢಿಯಾಗಿದೆ. ಯಾಕಂದರೆ ಜೋಳದ ರೊಟ್ಟಿ ನಮ್ಮ ಹೆಲ್ತ್ಗೂ ತುಂಬ ಒಳ್ಳೆಯದು, ಮತ್ತು ಅದು ತಂಪು ಕೂಡ. ಚಪಾತಿ ತಿಂದರೆ ನನಗೆ ಒಂಥರ ಹೀಟ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ರೊಟ್ಟಿನೇ ತಿಂತೀವಿ ನಾವು ಎಲ್ಲರೂ. ಇವ್ರಿಗೂ ರೊಟ್ಟಿನೇ ಇಷ್ಟ, ನನಗೂ ರೊಟ್ಟಿ ಇಷ್ಟ. ಶ್ರೇಯಾಂಕಿಗೆ ಇಷ್ಟ ಆಗಲ್ಲ, ಬಟ್ ಅವನಿಗೂ ಕೂಡ ರೂಢಿ ಮಾಡ್ತಾಯಿದ್ದೀವಿ. ಇನ್ನೇನು ಅವ್ರದ್ದೆಲ್ಲ ಊಟ ಆಯಿತು. ಅದನ್ನೆಲ್ಲ ರೊಟ್ಟಿ ಮಾಡ್ತೀನಲ್ಲ, ಎಲ್ಲ ಫುಲ್ಲು ಅದು ಎಲ್ಲ ಹಿಟ್ಟೆಲ್ಲ ಬಿದ್ದಿರುತ್ತೆ. ನಾನು ತಟ್ಟೆಗೆ ಸ್ವಲ್ಪ ಪಲ್ಯ ತುಪ್ಪ ಎಲ್ಲ ಹಾಕ್ಕೊಂಡ್ಬಿಟ್ಟು ರೊಟ್ಟಿ ಹಾಕ್ಕೊಂಡು ಲಾಸ್ಟಲ್ಲಿ ಮಾಡಿಕೊಂಡು ಬೇಗ ಬೇಗ ತಿಂದ್ಬಿಡ್ತೀನಿ. ಯಾಕಂದ್ರೆ ನಂಗೆ ಹಸಿವಾಗಿರುತ್ತಲ್ಲ, ಇಷ್ಟೆಲ್ಲ ಕೆಲಸ ಮಾಡಿ ಬೇಗ ತಿಂದು ಅವನು ಮಲಗಿಸಿ ಬೇಗ ಮಲಗಿಬಿಡ್ತೀನಿ ನಾನು. ಓಕೆ, ಇದಾಗಿತ್ತು ಇವತ್ತನ್ ಇವತ್ತಿನ ನನ್ನ ಈವ್ನಿಂಗ್ ರೊಟೀನು ಅಂತ ಹೇಳ್ಬೋದು. ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ತಿನ್ನೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಯಿತು. ಇವತ್ತಿನ ವ್ಲಾಗ್ ಯಾರಿಗೆ ನಿಮಗೆ ಒಂದು ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ದಿನ ನಮ್ಮದು ಕಂಪ್ಲೀಟ್ ಆಯಿತು. ಮತ್ತು ನೆಕ್ಸ್ಟ್ ಮುಂದಿನ ಒಂದು ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗುಡ್ ನೈಟ್ ಎಲ್ಲರಿಗೂ. Thanks for watching my video. Take care.